ವಿಶಾಲವಾದ ಸಸಿರಾಗಿರುವ ಭೂಮಿಯ ಹೃದಯಭಾಗದಲ್ಲಿ ಬಂಗಾರದ ಹೊಲಗಳು ಮತ್ತು ಹರಿಯುತ್ತಿರುವ ನದಿಯ ನಡುವೆ ಸುನಹರಿ ಎಂಬ ಪುಟ್ಟ ಗ್ರಾಮವಿತ್ತು. ಗ್ರಾಮ ಸಣ್ಣದಾಗಿದ್ದರೂ ಜೀವನವು ಅದರಲ್ಲಿ ಸಮೃದ್ಧವಾಗಿತ್ತು. ರೈತರು ಹೊಲಗಳನ್ನು ಚಿಗಡಿಸುತ್ತಿದ್ದರು, ಕುಂಬಾರರು ಮಣ್ಣಿನಿಂದ ಸುಂದರವಾದ ಪಾತ್ರೆಗಳನ್ನು ರೂಪಿಸುತ್ತಿದ್ದರು ಮತ್ತು ನೂಕುಮಾರಿ ನಾರಿನಿಂದ ಮೃದುವಾದ ರೇಷ್ಮೆ ಮತ್ತು ಹತ್ತಿಯನ್ನು ನೇಯುತ್ತಿದ್ದರು. ಗ್ರಾಮದಲ್ಲಿ ಕಾಲವು ತನ್ನ ಲಯದಲ್ಲಿ ಸಾಗುತ್ತಿತ್ತು, ಋತುಗಳ ಬೆಳವಣಿಗೆಯೊಂದಿಗೆ ಮತ್ತು ಪ್ರಕೃತಿಯ ಚಿತ್ತದೊಂದಿಗೆ. ಈ ಗ್ರಾಮದಲ್ಲಿ ಇಬ್ಬರು ಅತ್ಯುತ್ತಮ ಸ್ನೇಹಿತರು ಇದ್ದರು, ವಿಕ್ರಮ ಮತ್ತು ಕರಣ್. ಅವರು ಒಂದೇ ವರ್ಷದಲ್ಲಿ ಜನಿಸಿದ್ದು, ಕೆಲವೇ ತಿಂಗಳ ಅಂತರದಲ್ಲಿ. ಬಾಲ್ಯದಿಂದಲೂ ಅವರು ಅಬ್ಬರಮಯ ಆಟಗಳನ್ನು ಆಡುತ್ತಾ ಗ್ರಾಮದ ಮುಖ್ಯಭಾಗದಲ್ಲಿದ್ದ ಬೃಹತ್ ಬಣಸಂ ತೋಟದ ಕೆಳಗೆ ಸಮಯ ಕಳೆಯುತ್ತಿದ್ದರು. ಅವರ ಸ್ನೇಹ ರಕ್ತದ ಸಂಬಂಧಕ್ಕಿಂತಲೂ ಗಟ್ಟಿಯಾಗಿತ್ತು, ನಗು, ಸಾಹಸ ಮತ್ತು ಹಂಚಿದ ಕನಸುಗಳಿಂದ ಗಟ್ಟಿಯಾಗಿತ್ತು. ವಿಕ್ರಮ ಗ್ರಾಮದಲ್ಲಿ ಕರಗೋಲೆ ಮಾಡುತ್ತಿದ್ದ ಕರಗುಲಿಗನ ಮಗನಾಗಿದ್ದು, ಶಕ್ತಿ ಮತ್ತು ಕಠಿಣತೆಯನ್ನು ಹೊಂದಿದ ಯುವಕನಾಗಿದ್ದನು. ಬೆಳಗಿನ ಜಾವ ತಂದೆಯ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ, ಲೋಹದ ಆಯುಧಗಳನ್ನು ರೂಪಿಸುತ್ತಿದ್ದನು. ಅವನಿಗೆ ಜವಾಬ್ದಾರಿಯ ಭಾವನೆಯನ್ನು ಕಡಿಮೆಯಾಗಿ ಅರಿತುಕೊಳ್ಳಲು ಇಚ್ಛೆ ಇತ್ತು. ಆದರೆ ಕರಣ್ ಊರಿನ ಪೂಜಾರಿ ಮಗನಾಗಿದ್ದು, ಅವನು ಕನಸುಗಳ ಲೋಕದಲ್ಲಿ ಜೀವಿಸುತ್ತಿದ್ದನು. ಅವನು ಯಾವಾಗಲೂ ನದಿಯ ಪಕ್ಕ ಕುಳಿತು ಪಕ್ಷಿಗಳನ್ನು ನೋಡಿಯುತ್ತಾ ಸುನಹರಿ ಗ್ರಾಮವನ್ನು ಮೀರಿ ಎಲ್ಲಿದೆ ಎಂಬುದನ್ನು ಅರಿಯಲು ಹಂಬಲಿಸುತ್ತಿದ್ದನು. ಒಂದು ಮಧ್ಯಾಹ್ನ ಬಿಸಿಲು ಹೊಲಗಳ ಮೇಲೆ ಬಂಗಾರದ ಛಾಯೆ ಹಾಸಿದಾಗ ವಿಕ್ರಮ ಮತ್ತು ಕರಣ್ ಗ್ರಾಮದ ಹೊರವಲಯದ ಕಡೆಗೆ ಹೋದರು. ಅರಣ್ಯದ ಒಳಗೆ ಶತಮಾನಗಳ ಹಿಂದಿನ ಬಿಟ್ಟ ಬಿದ್ದ ದೇವಾಲಯವಿದೆ ಎಂದು ಅವರು ಕೇಳಿದ್ದರು. ಹಿರಿಯರು ಅದನ್ನು ಅಪಾಯಕರವೆಂದು ಎಚ್ಚರಿಸಿದ್ದರು. ಆದರೆ ಎಚ್ಚರಿಕೆಗಳು ಅವರ ಕುತೂಹಲವನ್ನು ಮಾತ್ರ ಹೆಚ್ಚಿಸಿದವು. ಗಂಟೆಗಳ ಶೋಧನೆಯ ನಂತರ ಅವರು ಪ್ರಾಚೀನ ದೇವಾಲಯದ ಅವಶೇಷಗಳನ್ನು ಕಂಡುಹಿಡಿದರು. ಅದು ಧ್ವಂಸಗೊಂಡಿದ್ದರೂ ಈಗಲೂ ಅದರಲ್ಲಿ ವೈಭವವಿತ್ತು. ತೇವಾಂಶವು ಆ ಕಟ್ಟಡವನ್ನು ಆವರಿಸಿತ್ತು. ಬೆಳ್ಳಿಯ ಹಸಿರು ಮೊತ್ತೆ ಗಾಲಿಗಳಂತೆ ಅದರ ಗೋಡೆಯ ಮೇಲೆ ಹಬ್ಬಿಕೊಂಡಿತ್ತು. ದೇವಾಲಯದ ಮಧ್ಯದಲ್ಲಿ ಒಂದು ಪಳಗಿದ ಕಲ್ಲಿನ ಪೆಟ್ಟಿಗೆಯನ್ನು ಕಂಡರು. ಅದರ ಮೇಲ್ಭಾಗದಲ್ಲಿ ವಕ್ರಾಕಾರದ ನಾಗದ ಚಿಹ್ನೆ ಕೆತ್ತಲಾಗಿತ್ತು. ವಿಕ್ರಮ ಅದನ್ನು ಸ್ವಲ್ಪ ತಳ್ಳಿದಾಗ ಆ ಪೆಟ್ಟಿಗೆ ತೆರೆದು ಹೋಯಿತು. ಅದರೊಳಗೆ ಒಂದು ಚಕಚಕಿಸುತ್ತಿರುವ ಚಿನ್ನದ ತಲಿಸ್ಮಾನ್ ಕಂಡುಬಂದಿತು. ಕರಣ್ ಅದನ್ನು ಎತ್ತಿಕೊಂಡು ಅದನ್ನು ಗಮನದಿಂದ ನೋಡುವಾಗ ಅದರ ಪ್ರಭೆ ಅವನ ಕಣ್ಣಿಗೆ ಪಸರಿಸಿತು. ಇದು ಶತಮಾನಗಳ ಹಿಂದಿನದೆಂದು ನನಗೆ ಅನ್ನಿಸುತ್ತದೆ ಎಂದು ಅವನು ಮೆಲ್ಲಗೆ ಹೇಳಿದ. ವಿಕ್ರಮ ಉದ್ವಿಗ್ನನಾಗಿ, ನಾವು ಇದನ್ನು ಗ್ರಾಮದ ಹಿರಿಯರಿಗೆ ತಲುಪಿಸಬೇಕು. ಅವರು ಏನು ಮಾಡಬೇಕೆಂಬುದನ್ನು ನಿರ್ಧರಿಸುತ್ತಾರೆ ಎಂದನು. ಆದರೆ ಕರಣ್ ಮುಲುಗಿದ. ಅವನಿಗೆ ಅದು ಒಂದು ಅದ್ಭುತವಾದ ಕಲಾಕೃತಿ ಮಾತ್ರವಲ್ಲ, ಅದರಲ್ಲಿ ಶಕ್ತಿಯ ಗುಟ್ಟು ಅಡಗಿಕೊಂಡಿರುವುದನ್ನು ಅವನು ಭಾವಿಸಿದ. ನಾವು ಇದನ್ನು ಸ್ವಲ್ಪ ಸಮಯ ಕಾಪಾಡೋಣ, ನಂತರ ಹಿಂತಿರುಗಿಸಬಹುದು ಎಂದನು. ವಿಕ್ರಮ ಕೂಡ ತಲೆಯಾಡಿದ. ಅವರು ದೇವಾಲಯವನ್ನು ಬಿಟ್ಟು ಹೋದರು. ಆದರೆ ಅವರಿಗೆ ತಿಳಿದಿರಲಿಲ್ಲ, ಅವರ ಈ ನಿರ್ಧಾರವು ಅವರ ಜೀವನದಲ್ಲಿ ದೊಡ್ಡ ಮಾರ್ಪಾಡನ್ನು ತರಲಿದೆ. ಕೆಲವು ವಾರಗಳ ಒಳಗೆ ಕರಣ್ ಆ ತಲಿಸ್ಮಾನ್ಗಾಗಿ ಆಸಕ್ತನಾದನು.
ದಿನವಿಡೀ ಅದನ್ನು ನೋಡುವುದರಲ್ಲಿ ಮುಳುಗಿದ್ದ. ಅದನ್ನು ಮುಟ್ಟಿದಾಗ ಅವನ ಮನಸ್ಸು ವಿಚಿತ್ರ ಕನಸುಗಳಿಗೆ ಒಳಗಾಗುತ್ತಿತ್ತು. ಸಂಸ್ಕೃತಿಯ ಪಾಳೆಯಗಳ, ರಾಜರ ಮತ್ತು ಪ್ರಪಂಚವನ್ನು ಆಳಿದ ಶಕ್ತಿಯ ದೃಶ್ಯಗಳೆಲ್ಲ. ವಿಕ್ರಮನಿಗೆ ಕರಣ್ನಲ್ಲಿ ಬದಲಾವಣೆ ಕಂಡುಬಂದಿತು. ಕರಣ್ ದೂರವಾಗುತ್ತಿದ್ದ. ಅವನು ಚಿಂತಾಗ್ರಸ್ತನಾಗಿ ಮಾತನಾಡುತ್ತಿದ್ದನು. ಒಂದು ಸಂಜೆ ವಿಕ್ರಮ ಅವರಿಬ್ಬರು ನದಿಯ ಪಕ್ಕ ಕುಳಿತಾಗ ವಿಕ್ರಮ ಪ್ರಶ್ನೆ ಮಾಡಿದ್ದನು. ಈ ತಲಿಸ್ಮಾನ್ ನಿನ್ನನ್ನು ಬದಲಾಯಿಸುತ್ತಿದೆ, ಕರಣ್. ಇದು ಕೇವಲ ಒಬ್ಬ ಸಾಧಾರಣ ವಸ್ತುವಲ್ಲ ಎಂದನು. ಕರಣ್ ಮುಗುಳ್ನಗಿದನು, ಆದರೆ ಅವನ ಕಣ್ಣುಗಳು ಬೆಂಕಿಯಂತೆ ಹೊಳೆಯುತ್ತಿದ್ದವು. ನೀನು ಅರ್ಥ ಮಾಡಿಕೊಳ್ಳುವುದಿಲ್ಲ, ವಿಕ್ರಮ. ಇದು ಒಂದು ಶಕ್ತಿಯ ಸಂಕೇತ. ಈ ಗ್ರಾಮದಲ್ಲಿ ಸಣ್ಣ ಜೀವನವನ್ನು ನಡೆಸುವುದಕ್ಕಿಂತ ಏನಾದರೂ ದೊಡ್ಡದನ್ನು ಸಾಧಿಸಬಹುದೇ? ವಿಕ್ರಮ ಕೋಪದಿಂದ ನಿಂತುಕೊಂಡನು. ನೀನು ಶಕ್ತಿಯ ಹೆಸರಲ್ಲಿ ಉಳಿತಾಯ ಹಂಚಿಕೊಳ್ಳಲು ಮರೆಯಬೇಡ, ಕರಣ್. ನಾವು ಇದನ್ನು ಹಿಂದಿರುಗಿಸಬೇಕಾಗುತ್ತದೆ. ಆದರೆ ಕರಣ್ ಮನಸ್ಸಿನಲ್ಲಿ ಭಿನ್ನ ವಾದವಿತ್ತು. ಅವರು ಇಬ್ಬರೂ ದೂರವಾದರು. ಅವರ ಸ್ನೇಹದ ಪಿಲ್ಲರು ಅಲುಗಾಡುತ್ತಿದ್ದುದು ಖಚಿತವಾಗಿತ್ತು. ಗ್ರಾಮದಲ್ಲಿ ವಿಚಿತ್ರ ಘಟನೆಗಳು ಸಂಭವಿಸಲು ಪ್ರಾರಂಭವಾಯಿತು. ಹಸುಗಳು ನಾಪತ್ತೆಯಾಗಲು ಪ್ರಾರಂಭಿಸಿದವು. ನದಿಯ ನೀರು ಕಪ್ಪಾಗಿ ಮಾರ್ಪಟ್ಟಿತು. ಜನರ ಮನಸ್ಸು ಭಯದಿಂದ ತುಂಬಿಕೊಂಡಿತು. ಒಂದು ರಾತ್ರಿ ಗ್ರಾಮದ ಚೌಕದಲ್ಲಿ ಜನರು ಸಭೆ ಸೇರಿದ್ದಾಗ ಒಬ್ಬ ವೃದ್ಧ ಯಾತ್ರಿಕನು ಗ್ರಾಮಕ್ಕೆ ಬಂದು ತಲುಪಿದ. ಅವರ ಕಣ್ಣುಗಳು ಜ್ಞಾನದಿಂದ ತುಂಬಿಕೊಂಡಿದ್ದವು. ನಿಮ್ಮ ಹಳ್ಳಿಯ ಶಾಂತಿ ಕಳೆದುಹೋಗಿದೆ ಎಂದು ಅವರು ಹೇಳಿದರು. ಏನಾದರೂ ಅಮೂಲ್ಯವಾದ ವಸ್ತುವನ್ನು ಕದ್ದಿರಬಹುದು. ಅದನ್ನು ಹಿಂದಿರುಗಿಸದಿದ್ದರೆ ಈ ಅಂಧಕಾರ ಇನ್ನಷ್ಟು ವಿಸ್ತರಿಸುತ್ತದೆ. ವಿಕ್ರಮನಿಗೆ ಒಂದು ಭಯಜ್ವರದಂತೆ ಆಯಿತು. ಅವನು ಕರಣ್ಣನ್ನು ಹುಡುಕಲು ಹೋದ, ಆದರೆ ಕರಣ್ ಈಗಾಗಲೇ ನಾಪತ್ತೆಯಾಗಿದ್ದನು, ತಲಿಸ್ಮಾನ್ನೊಂದಿಗೆ. ತಕ್ಷಣ ವಿಕ್ರಮ ಒಂದು ದೀಪ ಮತ್ತು ತನ್ನ ತಂದೆಯ ಕತ್ತಿಯೊಂದಿಗೆ ಅರಣ್ಯದತ್ತ ಓಡಿದ. ಅವರ ಪಥವು ನೇರವಾಗಿ ದೇವಾಲಯಕ್ಕೆ ಹೋಗುತ್ತಿತ್ತು. ಆಗ ಕರಣ್ ಆ ದೇವಾಲಯದ ಮಧ್ಯದಲ್ಲಿ ನಿಂತಿದ್ದನು. ಅವನ ಸುತ್ತ ಅಂಧಕಾರದ ನೆರಳುಗಳು ಬಿದ್ದು ಅವನನ್ನು ಆವರಿಸಿಕೊಂಡಿದ್ದವು. ಕರಣ್, ವಿಕ್ರಮ ಕೂಗಿದ. ಕರಣ್ ಅವನ ಕಡೆ ತಿರುಗಿದ. ತಲಿಸ್ಮಾನ್ ನನಗೆ ಆಯ್ಕೆಯಾಗಿದ್ದು, ನಾನು ಅದನ್ನು ಬಿಟ್ಟುಕೊಡಲು ಸಾಧ್ಯವಿಲ್ಲ. ನೀನು ತಪ್ಪು ಮಾರ್ಗಕ್ಕೆ ಹೋಗುತ್ತಿದ್ದೀಯಾ? ಇದನ್ನು ಹಿಂದಿರುಗಿಸಬೇಕು, ವಿಕ್ರಮ ಕೋರಿದ. ಆದರೆ ಕರಣ್ ನಗುತ್ತಿದ್ದ. ಆ ಕ್ಷಣದಲ್ಲಿ ವಿಕ್ರಮ ಪರ್ಯಾಯವಿಲ್ಲದೆ ಆತನ ಸ್ನೇಹಿತನನ್ನು ಉಳಿಸಲು ಮುಂದೆ ಬಿದ್ದ. ಆ ಇಬ್ಬರ ನಡುವೆ ಒಂದು ಹೋರಾಟ ಆರಂಭವಾಯಿತು. ಅದು ಕತ್ತಿಗಳ ಯುದ್ಧವಲ್ಲ, ಆದರೆ ಮನೋಬಲದ ಹೋರಾಟ. ವಿಕ್ರಮ ತನ್ನ ಸ್ನೇಹಿತನನ್ನು ಉಳಿಸಲು ಪ್ರಯತ್ನಿಸುತ್ತಿದ್ದನು, ಆದರೆ ಕರಣ್ ಶಕ್ತಿಯ ಮುಂದೆ ಮರುಳಾಗಿದ್ದನು. ಆ ಸಮಯದಲ್ಲಿ ವಿಕ್ರಮ ತಲಿಸ್ಮಾನ್ ಅನ್ನು ಮರಳಿಸಿ ಪೆಟ್ಟಿಗೆಯೊಳಗೆ ಹಾಕಿದ. ತಕ್ಷಣ ಕತ್ತಲೆಯ ನೆರಳುಗಳು ನಶಿಸಿ ಹೋದವು. ಕರಣ್ ಕುಸಿದು ಹೋದ. ಶಾಪ ವಿನಾಶಗೊಂಡಿತ್ತು. ಅವರು ಹಳ್ಳಿಗೆ ಮರಳಿದಾಗ ಎಲ್ಲವೂ ಹಳಿಯಿತ್ತು. ಕರಣ್ ಅವನ ತಪ್ಪಿಗಾಗಿ ಕ್ಷಮೆ ಯಾಚಿಸಿದ. ವಿಕ್ರಮ ಕೇವಲ ನಗುತ್ತಾ ಹೇಳಿದ, ನಮ್ಮ ಸ್ನೇಹವೇ ನಮ್ಮ ದೊಡ್ಡ ಶಕ್ತಿ. ಅವರ ಸ್ನೇಹದ ಕತೆ ಅನಂತಕಾಲ ಮರೆಯಲಾಗದ ಕಥೆಯಾಯಿತು.